ಶಿವಮೊಗ್ಗ ನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ರೈಲ್ವೆ ಕಾಮಗಾರಿಗಳ ಪ್ರಗತಿ ಪರಿಶೀಲನಾ ಸಭೆ. ಸಭೆಯ ಅಧ್ಯಕ್ಷತೆ ವಹಿಸಿರುವ ಸಚಿವ ವಿ. ಸೋಮಣ್ಣ, ಪ್ರಗತಿ ಹಾಗೂ ಕಾಮಗಾರಿಗಳ ಬಗ್ಗೆ ಅಧಿಕಾರಿಗಳಿಂದ ಇಂಚಿಂಚು ಮಾಹಿತಿ ಪಡೆಯುತ್ತಿರುವ ಸಚಿವರು. ಸಭೆಯಲ್ಲಿ ಸಂಸದ ಬಿ. ವೈ. ರಾಘವೇಂದ್ರ, ವಿಧಾನ ಪರಿಷತ್ ಸದಸ್ಯರು ಹಾಗೂ ಶಾಸಕರು ಭಾಗಿ.
ಮುಂದಿನ ಸಭೆಯನ್ನು ಗೌರವ
ಒಂದು ಗಂಟೆ ತಡವಾಗಿದೆ, ನಾನು ಕ್ಷಮೆ ಕೊಡ್ತೀನಿ. ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ, ಜಿಲ್ಲೆ ಎಲ್ಲ ಮುಖ್ಯಸ್ಥರು ಬಂದಿದ್ದಾರೆ, ಹಿರಿಯ ಲೋಕಸಭಾ ಇತರ ಸಭೆಯ ಕಾರ್ಯಕರ್ತರು ಎಲ್ಲೂ ಕೂಡ ಕರ್ನಾಟಕದಲ್ಲೆಲ್ಲ ರಾಷ್ಟ್ರದಲ್ಲಿ DRM ಕಚೇರಿಯಲ್ಲಿ ಮಾಡ್ತೀವಿ, ಇಲ್ಲ DRM ಎಲ್ಲಿರ್ತಾರೋ ಮಾಡ್ತೀವಿ. ಮೊದಲನೇ ಬಾರಿಗೆ ಒಂದು ಸಂಪ್ರದಾಯವನ್ನ ಸನ್ಮಾನ್ಯ BY Raghavendra Saheb ಹಾಕೊಟ್ಟಿದ್ದಾರೆ.
ನನ್ನ ಪರವಾಗಿ ಹಾರ್ಟ್ಲಿ ಅವರಿಗೆ welcome ಮಾಡ್ತಾ ಇವತ್ತು ಅನೇಕ ವಿಚಾರಗಳನ್ನು next meeting as per agenda, please sir.
ಬಂದು ಕೂತ್ಕೊಂಡ್ಬಿಡ್ತೀನಿ ಆಮೇಲೆ ಯಾರು ಮಾತಾಡ್ತೀರೋ ಅವ್ರು ಫಸ್ಟ್.
ಹಾಗೂ ರೈಟ್ಸ್ ಡೈರೆಕ್ಟರ್.
ಅಯ್ಯೋ, ಏನೇ ಹೇಳ್ಬಾರ್ದು ನೀವೆಲ್ಲ. ಆಯ್ತು ಆಯ್ತು ಆಯ್ತು, ಸಾಕಪ್ಪ, ಹೇಳಪ್ಪ, ಜಲ್ದಿ ಜಲ್ದಿ ಮುಗಿಸು.
ಈಗ ನಾನು.
ಒಂದ್ ನಿಮಿಷ. ಇಲ್ಲಮ್ಮ, ಅದು ಅವ್ರು ಏನೋ ಬರ್ಕೊಂಡಿದ್ದಾರೆ.
Sorry.
ಒಂದಮ್ಮ, ನಿಮ್ ಗಮನಕ್ಕೆ ತರ್ತೀನಿ, ರೈಲು ನೀವು
ಸರ್, 21 ಹಳ್ಳಿಗಳು ಬರುತ್ತೆ ಸರ್ ನಮ್ಮಲ್ಲಿ. 21 ಹಳ್ಳಿಗಳಲ್ಲಿ ನಾವು ಆಲ್ರೆಡಿ ಅಡಿಷನಲ್ DC ಇದ್ದೀನಿ ಸರ್ ಸಾಹೇಬರು.
ಹೇಳೋದಿಲ್ಲ ಆಗದೆ ಇದು ಶುರು ಮಾಡಿದ್ದೀವಿ. ಇದಕ್ಕೆ ಆದ್ಯತೆ ಕೊಟ್ಟವರು ಮೊದಲನೇವರು ನಿಮ್ಮ MP Saheb. ನಿಮ್ದು ಏನಾದ್ರು ಇದ್ದಿದ್ರೆ ಹೇಳಿ ಮಾಡೋಣ. ಒಂದು, ನಾನು ಇವತ್ತು ಬಂದಿರೋದು ಎರಡು ಮೂರು ವಿಚಾರಗಳು.
ಮಾಡಿ ಸರ್, ಅದೇ ನನಗೆ land acquisition between ಅವರೇ ಕೇಳಿದ್ವಿ, ಅವರೇ
Who is land acquisition?
Sir,
progress ಆಗಿಲ್ಲಮ್ಮ ನನಗೆ practical ಬಜೆಟ್ ಅಲ್ಲಿ ಹಣ ಇಟ್ಟಿದ್ದಾರೆ, ಟೆಂಡರ್ ಕರಿ ಕಾಯ್ತಾ ಇದ್ದಾರೆ, ಲ್ಯಾಂಡ್ ನಾವು ಹ್ಯಾಂಡ್ ಓವರ್ ಮಾಡ್ಬೇಕಲ್ವಾ?
right ಅದು RK ನಾವು
ನಾನಮ್ಮ ಪ್ರೆಸ್ ಇದೆ, ನಾನು ಆಕ್ಚುಲಿ ಇಟ್ಕೊಳ್ಳೋದಿಲ್ಲ ಪ್ರೆಸ್ಸು, ಆದ್ರೂ ಕೂಡ ಮಾಡಿದ್ದೆ ನನ್ನ ಜೊತೆಲಿ ಸೋಮ
ಪೊಲೀಸ್ ಹೆಲ್ಪ್ ತಗೊಳ್ಳಿ.
7 acres ಆಗುತ್ತೆ sir. We are ready to hand over within 2 months.
Puri ಇಲ್ಲೇ ಇದ್ದಾರೆ. ಅವರೆಲ್ಲ ಇಲ್ಲಿ ಕರ್ಕೊಂಡ್ಬಂದಿರೋ ಉದ್ದೇಶ ಇದು ಮುಗಿಬೇಕು.
ಪ್ರಾಕ್ಟಿಕಲ್ ಹೇಳಿ ಅಮ್ಮ.
ಮಾಡಿದ್ವಿ ಸರ್. ಅವಾಗ ಬರೀ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ನಾಲ್ಕು ಗ್ರಾಮಗಳಿಗಷ್ಟೇ ಆಗಿತ್ತು ಸರ್. ಈಗ ಎಲ್ಲ
ಅವರು ಒಂದೆರಡು ನಿಮಿಷ ಹೇಳ್ತಾರೆ ಕೇಳಿ. ಒಂದ್ ತಿಂಗಳಲ್ಲಿ ಮಾಡ್ತೀರಾ, 2 ತಿಂಗಳಲ್ಲಿ ಮಾಡ್ತೀರಾ,
ಹೇಳಮ್ಮ, ಯಾವ ನಮ್ಗೆ ರೈತರು 90% ಅವ್ರಿಗೆ ಹಣ ಹೋಗಿರ್ಬೇಕಲ್ವಾ?
ಎಷ್ಟು ತಿಂಗಳಲ್ಲಿ ಮಾಡ್ತಾರೆ ಹೇಳಿ. ಹೋಗ್ಬೇಕು.
ಯಾವ ಎಷ್ಟು
ಯಾರು ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ ಯಾರು?
ಸರ್, ನಮ್ಮಲ್ಲಿ KVP ಇದೆ ಸರ್.
ಅವರೇ
ಎರಡು ನೀವೇ ಅಮ್ಮ, ಶಿವಮೊಗ್ಗ ಎರಡು ನಮ್ಮ ತಾಯಿ
ಆರು ಜಿಲ್ಲೆ ಸರ್ ನನಗೆ.
ಅಂತ ನೀನು ಒಂಥರ ಡೆಪ್ಟಿ ಕಮಿಷನ್ ಇದ್ದಂಗೆ ತಾಯಿ.
ಇದು zonal office sir.
Zonal.
ಮಾಡಿ.
I will do it.
ನೋವಲ್ಲ ಏನಲ್ಲ ಹೇಳ್ತೀನಿ.
ಮಾಡಿ ಅಂತ ಹೇಳಿದ್ದಾರೆ ಸರ್.
ಡಿಸೆಂಬರ್ ನೋಡಿ.
Following up the other activities also, which are mainly bridges and ROBs.
ನನಗೆ ನಾನು 2ನೇ ತಾರೀಕು ಕಾಂಟ್ಯಾಕ್ಟ್ ಮಾಡ್ತೀನಿ, ಆಗ ಬರ್ತೀನಿ, ನಿಮ್ಮ ಆಫೀಸ್ಗೂ ಬರ್ತೀನಿ. ರಾಘಣ್ಣ ಬೆಳಗಾಂ DC ಏನ್ ಮಾಡಿದ್ದಾರೆ, ಎತ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ದೂರ ಏನಿಲ್ಲ. ನೀವು ದಯವಿಟ್ಟು ಒಂದ್ಸಾರಿ 585 ಎಕರೆ ಒಂದೇ ಸಾರಿ 21 ಏನ್ ಮಾಡಿದ್ದೀರಿ, ನೆಕ್ಸ್ಟ್
ಇಂದ sir, maximum progress we are doing, sir, but I am not arriving, sir, but
ಮಾಡಿ ರೇಟ್ ಫಿಕ್ಸ್ ಮಾಡಿ ಅವಾರ್ಡ್ ಅಪ್ರೂವಲ್ ಕಳಿಸಿದ್ದೀವಿ ಸರ್. ಐದು ಐದು ವಿಲೇಜ್.
ಒಂದ್ ನಿಮಿಷ ಇವಾಗ.
ಅದಕ್ಕೆ ಏನಾದ್ರು ಸೊಲ್ಯೂಷನ್ ಕಂಡು ಹಿಡ್ಕೋಬೇಕು ನಾವು, ಇಲ್ಲದ್ರೆ ಪ್ರಾಬ್ಲಮ್ ಆಗ್ಬಿಡುತ್ತೆ.
ಮೇಡಮ್ ಅವರೇ.
ಹಾಸ್ಪಿಟಲ್ ಅದು ಮಾಡಿದಾರೆ ಈಗ.
ಕಾಂಕ್ರೀಟ್ ರೋಡ್ ಇಲ್ಲ. 1.9, दूसरा कॉर्पोरेशन का क्या है, दूसरा सावन करना सीखे, आपको सीखे करना जरूरी है, इसलिए थोड़ा हुआ तो ಸ್ವಲ್ಪ ಮಾತಾಡೋದು ಇರ್ಬೇಕಪ್ಪ ಪ್ಲೀಸ್.
ನಮ್ಮ ರೈಟ್ಸ್ ಡೈರೆಕ್ಟರ್ ಫ್ರಮ್ ಡೆಲ್ಲಿ.